ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ವೀಣಾ ಪೂಜಾರಿ. ಗುರು ಪರಿವರ್ತನೆ ಆಗ್ತಾ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗುರು ಬಲ ಅನ್ನುವಂಥದ್ದು ಬಹಳ ಮುಖ್ಯ. ಹಾಗಾದ್ರೆ ಈ ಗುರು ಪರಿವರ್ತನೆ ಆಗ್ತಾ ಇರೋದ್ರಿಂದ ಏನೆಲ್ಲ ಪರಿಣಾಮಗಳಾಗತ್ತೆ? ಗುರು ಇವತ್ತು ವೃಷಭ ರಾಶಿಗೆ ಪ್ರವೇಶವನ್ನ ಪಡಿತಾನೆ. ಹಾಗಾಗಿ ಗುರು ಪರಿವರ್ತನೆಯಿಂದ ಯಾವ ರಾಶಿಯವರಿಗೆ ಯಾವ ಯಾವ ರೀತಿಯ ಫಲಗಳಿದೆ ಅನ್ನೋದನ್ನ ನೋಡೋಣ. ಜೊತೆಗೆ ಗುರು ಪರಿವರ್ತನೆ ಯಾರಿಗೆ ಶುಭ, ಜೊತೆಗೆ ಕಂಟಕ ಏನಾದರೂ ಇದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಏನು ಪರಿಹಾರ ಇದೆ, ಎಲ್ಲ ವಿಚಾರವನ್ನ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ಪ್ರಾಜ್ಞರಾದಂತಹ srikanta shastri ಗಳು. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಗುರು ಪರಿವರ್ತನೆ, ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇರುವಂತಹ ಈ ಹೊತ್ತಿನಲ್ಲಿ ಸೊ ಅದರ ವಿಶೇಷತೆಯನ್ನು ನಾವು ತಿಳಿಸ್ಕೊಳ್ಳ ತಿಳ್ಕೊತಾ ಇದ್ದೀವಿ. ನವಗ್ರಹಗಳಲ್ಲಿ ಗುರುವಿಗೆ ಬಹಳ ವಿಶೇಷವಾದಂತಹ ಸ್ಥಾನಮಾನ. ಪ್ರತಿಯೊಬ್ಬರೂ ಕೂಡ ಬಂದು ಜಾತಕ ತೋರಿಸುವಂತಹ ಸಂದರ್ಭದಲ್ಲಿ ಗುರು ಹೇಗಿದ್ದಾನೆ, ಗುರು ಬಲ ಇದೆಯೋ ಇಲ್ಲೋ ಅನ್ನುವಂಥದ್ದು ಕೇಳೋದು ಸರ್ವೇ ಸಾಮಾನ್ಯ. ಹಾಗಾಗಿ ಗುರುವಿನ ಮಹತ್ವವನ್ನು ಮೊದಲಿಗೆ ತಿಳಿಸ್ಕೊಡ್ತಾ ತದನಂತರ ಪರಿವರ್ತನೆಯ ಬಗ್ಗೆ ಹೇಳೋದಾದ್ರೆ,
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾಯ ಶಿರದೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಗುರುಪರಿವರ್ತನೆ ಒಂದು ಶುಭವನ್ನು ತಂದುಕೊಡಲಿ ಅಂತ ಆಶಿಸ್ತಾ ಈ ಒಂದು ವಿಶೇಷವನ್ನು ನಾವು ಪ್ರಾರಂಭ ಮಾಡೋಣ. ತಾವು ಕೇಳಿದ್ರಿ ಮೊದಲಿಗೆ ಗುರುವಿನ ಮಹತ್ವ ಏನು ಅಂತ. ಈ ನವಗ್ರಹಗಳಲ್ಲಿ ಗುರು ಇದಲ್ಲ, ಗುರುಗ್ರಹ ಇದೆಯಲ್ಲ, ಇದು ಅತ್ಯಂತ ಅತ್ಯಂತ ಶುಭಗ್ರಹ ಅಂತ ಪರಿಗಣನೆ ಮಾಡಿದೆ. ಶಾಸ್ತ್ರದಲ್ಲಿ ಒಂದು ಮಾತನ್ನು, ಒಂದು ಪಟ್ಟಿಯನ್ನು ಕೊಡ್ತಾರೆ. ಗುರು ಏನೇನನ್ನು ಮಾಡ್ತಾನೆ, ಏನೇನಕ್ಕೆ ಕಾರಕನಾಗಿದ್ದಾನೆ, ಯಾಕೆ ಅವನಷ್ಟು ಮಹತ್ವಪೂರ್ಣ ಅಂತನ್ಲಿಕ್ಕೆ ಒಂದು ಪಟ್ಟಿಯನ್ನು ಕೊಡ್ತಾರೆ. ಜ್ಞಾನಂ ಸದ್ಗುಣಮಾತ್ಮಜಂಚ ಸಚಿವಂ ಸ್ವಾಚಾರ್ಯಮಾಚಾರ್ಯಕಂ ಮಾಹಾತ್ಮ್ಯಂ ಶ್ರುತಿಶಾಸ್ತ್ರಧೀ ಸ್ಮೃತಿಮತಿಂ ಸರ್ವೋನ್ನತಿಂ ಸದ್ಗತಿಂ. ಎಷ್ಟು ವೈಭವವಾದ ಫಲಗಳನ್ನು ಗುರು ಕರುಣಿಸ್ತಾನೆ ಅಂತಂದರೆ, ಜ್ಞಾನಂ ಸದ್ಗುಣಮಾತ್ಮಜಂಚ ಸಚಿವಂ. ಜ್ಞಾನವನ್ನು ಮನುಷ್ಯನಿಗೆ ಬೇಕಾಗಿರೋದು ಬಹಳ ಮುಖ್ಯವಾಗಿ ಜ್ಞಾನ, ಅರಿವಿರಬೇಕು. ಆ ಅರಿವು ಬರ್ತಕ್ಕಂಥದ್ದು ಗುರುವಿನಿಂದ. ಸದ್ಗುಣತೆ, ಒಳ್ಳೆತನ ಇದ್ರೇ ಸಮಾಜ ಸ್ವಾಸ್ಥ್ಯವಾಗಿರುತ್ತೆ. ಈ ಒಳ್ಳೆತನ ಬರೋದು ಕೂಡ ಗುರುವಿನಿಂದಲೇ. ಸದ್ಗುಣಮ ಆತ್ಮಜಂಚ ಸಚಿವಂ. ಆತ್ಮಜಂ ಅಂತಂದರೆ ಮಕ್ಕಳ ಸಂತಾನಕ್ಕೆ ಗುರು ಎಷ್ಟು ಪ್ರಮುಖ ಅಂತಂದರೆ, ಸಂತಾನಕ ಕಾರಕ ಯಾರಪ್ಪ ಅಂತಂದರೆ ಗುರು. ಪಂಚಮಾಧಿಪತಿ ಬೇರೆ ಇರ್ಬೋದು, ಅದು ಸಂತಾನಕ್ಕೆ ಕಾರಕ ಗುರು.
ಸಚಿವಂ, ನಮ್ಮ ಸಚಿವ ಸಾಚಿವ್ಯ ಅಂತಂದರೆ ಮಂತ್ರಿತ್ವ ಅಂತ. ಮಂತ್ರಾಲೋಚನೆ ನಾವು ಮಾಡಿದ್ವಿ, ಮೀಟಿಂಗ್, ಸಭೆ, ಒಂದು ಮೀಟಿಂಗ್ ಮನೆಯಲ್ಲೂ ಆಗುತ್ತೆ ಮೀಟಿಂಗು, ಆಫೀಸ್ಗಳಲ್ಲೂ ಆಗುತ್ತೆ. ಆ ಆಫೀಸ್ಗಳಲ್ಲಿ ತೆಗೆದುಕೊಳ್ಳೋ ನಿರ್ಣಯ ಇದೆಯಲ್ಲ, ಅದಕ್ಕೆ ಯಾರಪ್ಪ ಅಧಿಪತಿ ಅಂದರೆ ಗುರು. ನೋಡಿ ಎಂಥೆಂಥ ಮಹತ್ವಪೂರ್ಣವಾದ ಪೋರ್ಟ್ಫೋಲಿಯೋ ಅಂತೀವಲ್ಲ ನಾವು, ಅಂಥದ್ದು ಗುರುವಿಗಿದೆ. ಇದನ್ನು ಮುಂದುವರೆದು ಆತ ಮಾಹಾತ್ಮ್ಯಂ ಶ್ರುತಿ ಶಾಸ್ತ್ರಧಿ ಸ್ಮೃತಿಮತಿಂ, ಶಾಸ್ತ್ರ, ದೈವತ ಆರಾಧನೆಗಳು, ಪೂಜೆಗಳು, ಇಂಥವುಗಳಿಗೆಲ್ಲ ಗುರುವಿನ ಅನುಗ್ರಹ ಇದ್ರೇ ಒಂದು ಧರ್ಮ ಕಾರ್ಯ ಮಾಡಲಿಕ್ಕಾಗುತ್ತೆ. ನಾವು ನಮಗೆ ಮನಸ್ಸಾಗದೇ ಇದ್ದರೆ ಯಾವ ಒಳ್ಳೆ ಕೆಲಸ ಆಗೋದಿಲ್ಲ. ಈ ಮನಸ್ಸು ನಾವು ಮಾಡಬೇಕು ಮುಂಚೆ. ಆ ಮನಸ್ಸಿಗೆ ಪ್ರೇರ ಪ್ರೇರಕ ಶಕ್ತಿ ಯಾವುದಪ್ಪ ಅಂದರೆ ಗುರುವಿನ ಆಕಾಶಕಾಯದಲ್ಲಿರ್ತಕ್ಕಂಥ ಗುರು ಸೆಳವಿರಬೇಕು. ಸೂರ್ಯ ನಮ್ಮನ್ನು ಹೇಗೆ ಸೂ ಎಲ್ಲ ಗ್ರಹಗಳು ಹಾಗೆ ತಾನೇ ನಮ್ಮನ್ನು ಗ್ರಹಿಸ್ತ, ಗೃಹ್ಣಾತೀತಿ ಗ್ರಹ ಅಂತ, ಹಿಡಿತಕ್ಕಂಥದ್ದು ಅಂತ. ಹಾಗಾಗಿ ಈ ಗುರು ಪ್ರತಿಯೊಬ್ಬರ ಮೇಲೂ ಕೂಡ ಬಹಳ ವಿಶೇಷವಾದ ಪ್ರಭಾವವನ್ನು ಬೀರಬೇಕು, ಬೀರುತ್ತೆ. ಆ ಗುರುವಿನ ಕೃಪೆ ಇದ್ದಾಗಲೇ ನಮಗೆ ಒಳ್ಳೆಯದು ಆಗ್ತಕ್ಕಂಥದ್ದು. ಇಂಥ ಗುರು ಈ ದಿವಸ ಪರಿವರ್ತನೆ ಆಗ್ತಾ ಇದ್ದಾನೆ. ತಾವು ಹೇಳಿದ್ರೆ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅಂತ. ಈ ವೃಷಭ ರಾಶಿ ಎಂಥ ರಾಶಿ? ಗುರುವಿಗೆ ಅನುಕೂಲ ಸ್ಥಿತಿ, ಅನುಕೂಲ ರಾಶಿನ ಅನಾನುಕೂಲವೋ ಅದನ್ನು ನೋಡ್ಕೋಬೇಕು.
ಹ್ಮ್ ಹ್ಮ್
ಯಾಕೆಂದರೆ ಗುರು ಪ್ರವೇಶ ಆಗ್ತಾ ಇರೋದು ಮುಖ್ಯ ಅಲ್ಲ, ಎಲ್ಲಿಗೆ ಹೋಗ್ತಾ ಇದ್ದಾನೆ ಅನ್ನೋದು. ವೃಷಭ ರಾಶಿ ಅಂತಕ್ಕಂಥದ್ದು ಗುರುವಿನ ಶತ್ರುಸ್ಥಾನ.
ಹ್ಮ್
ವೃಷಭ ರಾಶಿ ಶುಕ್ರನ ಮನೆ.
ಹೌದು.
ಶುಕ್ರನಿಗೆ ಗುರುವಿಗೆ ವೈರುಧ್ಯ ಇದೆ.
ಹ್ಮ್
ಹೀಗಾಗಿ ಇಂಥ ಶತ್ರುವಿನ ಮನೆಗೆ ಗುರು ಹೋದಾನೆ, ಹೋಗಿದ್ದಾನೆ, ಹೋಗ್ತಾನೆ ಅಂದಾಗ ಅವನಿಗೆ ಬಲ ಹೊರಟೋಗಿ. ದ್ವಿಕ್ಷೇತ್ರೇ ಅಲ್ಪಂ ಅಂತ ಶಾಸ್ತ್ರ. ಶತ್ರುಕ್ಷೇತ್ರಗಳು ಸಹಜ ತಾನೇ. ನಾವು ನಮ್ಮ ಮನೆಗಳಲ್ಲಿ ಹೆಚ್ಚು ಬಲಿಷ್ಠವಾಗಿ ಹೋರಾಡ್ತೀವಿ, ಹಾರಾಡ್ತೀವಿ, ಇನ್ನೇನೋ ಮಾತಾಡ್ತೀವಿ. ನಮ್ಮ ಸ್ನೇಹಿತರ ಮನೆಯಲ್ಲಿ ಮನೆಗಿಂತಲೂ ಹೆಚ್ಚಿನದಾಗಿ ನಮಗೆ ಸ್ವಾತಂತ್ರ್ಯ ಇರುತ್ತೆ, ಅಲ್ಲಿ ಕೂಗಾಟ ಹಾರಾಟ ಎಲ್ಲ ಇರ್ತದೆ. ಅಂದರೆ ಹೆಚ್ಚು ಸ್ವೇಚ್ಛೆ ಇರ್ತದೆ, ಹೆಚ್ಚು ನಮಗೆ ಯಾರ ಅಡ್ಡಿ ಆತಂಕ ಇರೋದಿಲ್ಲ. ಆದರೆ ಶತ್ರುಗಳ ಮನೆಗೆ ಹೋಗ್ಬಿಟ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕು ನಮಗೆ, ಯಾವಾಗ ಏನಾಗುತ್ತೋ ಹೇಳೋಕ್ಕಾಗಲ್ಲ, ಈ ಥರದೊಂದು ಭಯ ಉಂಟಾಗ್ಬಿಡುತ್ತೆ.
ಹೌದು. ಹ್ಮ್
ಹೀಗಾಗಿ ಗುರು ಎಲ್ಲಿಗೆ ಹೋಗ್ತಾ ಇದ್ದಾನೆ ಅಂತಂದರೆ ಶತ್ರುವಿನ ಮನೆಗೆ ಹೋಗ್ತಾ ಇದ್ದಾನೆ.
ಶತ್ರುವಿನ ಮನೆಗೆ.
ಇಂಥ ಗುರುಬಲ ಸಹಜವಾಗಿ ಕಡಿಮೆ ಆಗುತ್ತೆ.
ಗುರುವಿನ ಬಲ ಕಡಿಮೆ ಆಗತ್ತೆ. ಹ್ಮ್ ಹ್ಮ್
ಹಾಗಂತ ಗುರುಬಲ ಬೇರೆ ರಾಶಿಗಳಿಗೆ ಏರ್ಪಾಡು ಆಗಲ್ಲ ಅಂತಲ್ಲ, ಆಗುತ್ತೆ ಸ್ವಲ್ಪ ಪ್ರಮಾಣದಲ್ಲಿ. ಹೀಗಾಗಿ ಇದನ್ನು ತಲೆಯಲ್ಲಿಟ್ಟುಕೊಂಡು ಹನ್ನೆರಡು ರಾಶಿಗಳವರಿಗೆ ಯಾವ ರೀತಿಯ ಫಲ ಇರ್ತದೆ ಅದನ್ನು ನಾವು ಗಮನಿಸ್ಕೊಳ್ಬೇಕು ಬಹಳ ಮುಖ್ಯವಾಗಿ ಅಲ್ವಾ.
ನಿಜ.
ಆಗ ನಮಗೆ ಓ ನನ್ನ ಪಾಲಿಗೆ ಎಷ್ಟು ಬರಬಹುದು, ಎಷ್ಟು ಇಲ್ಲವಾಗಬಹುದು, ಇದು ಒಂದು ನಿರ್ಣಯ ಮಾಡ್ಕೊಳ್ಳೋದು.
ಹಾಗಾದ್ರೆ ಈಗ ಹನ್ನೆರಡು ರಾಶಿಯ ಫಲಾಫಲ ಏನು ಅನ್ನುವಂಥದ್ದನ್ನು ತಿಳಿದುಕೊಳ್ಬಹುದು ಅಂತ.
ಖಂಡಿತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.